Chicken sukka ಮಾಡುವ ಸರಳ ವಿಧಾನ. ಕೊಬ್ಬರಿ ತುರಿ ಒಂದು ಕಪ್ಪು, ನೀರುಳ್ಳಿ ಎರಡು, ಮೆಣಸಿನ್ಕಾಯಿ ಹದಿನೈದು, ಜೀರಿಗೆ ಒಂದು ಸ್ಪೂನು, ಬೆಳ್ಳುಳ್ಳಿ ಸ್ವಲ್ಪ, ಚಕ್ಕೆ ಲವಂಗ ಸ್ವಲ್ಪ, ಒಂದು ಸ್ಪೂನ್ ಉಪ್ಪು, ಗರಂ ಮಸಾಲೆ ಅರ್ಧ ಸ್ಪೂನ್, ಅರಿಶಿನ ಅರ್ಧ ಸ್ಪೂನ್, ಕೊತ್ತಂಬರಿ ಬೀಜ ಎರಡು ಸ್ಪೂನ್. ಮೊದಲು ನಾವು ಮಸಾಲೆ ಪದಾರ್ಥಗಳನ್ನು ಹುರಿದಿಟ್ಟುಕೊಳ್ಬೇಕು. ಹುರಿದಿಟ್ಟು ಮಿಕ್ಸಿ ಜಾರಲ್ಲಿ ಪುಡಿ ಮಾಡಿಟ್ಟುಕೊಳ್ಬೇಕು. ಈಗ ಇದರಲ್ಲಿ ಒಂದು ಕೆ ಜಿ ಚಿಕನ್ ಇದೆ. ಇದಕ್ಕೆ ಒಂದು ಸ್ಪೂನ್ ಉಪ್ಪು, ಎರಡು ಈರುಳ್ಳಿ, ಹಚ್ಚಿದ ಈರುಳ್ಳಿ, ಗರಂ ಮಸಾಲೆ ಪುಡಿ ಅರ್ಧ ಸ್ಪೂನು, ಅರ್ಧ ಸ್ಪೂನು ಅರಿಶಿನ ಪುಡಿಯನ್ನು ಹಾಕ್ಕೊಳ್ತಿದ್ದೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಹತ್ತು ನಿಮಿಷ ಬಿಟ್ಟು ಬೇಯಿಸ್ಕೊಳ್ಬೇಕು. ಈಗ ಇದಕ್ಕೆ ಮುಚ್ಚಳ ಮುಚ್ಚುವ. ಮುಚ್ಚಳ ಮುಚ್ಚಿದ್ದೇನೆ. ಹತ್ತು ನಿಮಿಷ ಬಿಟ್ಟು ಬೇಯಿಸ್ಕೊಳ್ತೇನೆ. ಹತ್ತು ನಿಮಿಷ ಆಯಿತು. ಚಿಕನ್ ಬೆಂದಿದೆ ನೋಡುವ. ಒಳ್ಳೆ ಬೆಂದಿದೆ, ಒಳ್ಳೆ ಪರಿಮಳ ಬರ್ತಾ ಉಂಟು. ಹತ್ತು ನಿಮಿಷ ಹೀಗೆ ಬೇಯಿಸ್ಕೊಳ್ಬೇಕು. ಈಗ ಪುಡಿ ಮಾಡಿದ ಮಸಾಲೆಯನ್ನು ಇದಕ್ಕೆ ಸೇರಿಸ್ಕೊಳ್ಳುವ. ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಪುಡಿ ಮಾಡಿದ ಮಸಾಲೆಗಳನ್ನು ಸೇರಿಸ್ಕೊಳ್ತಿದ್ದೇನೆ. ಬೆಳ್ಳುಳ್ಳಿ ಇದನ್ನೀಗ ಸರಿಯಾಗಿ ಈ ಥರ ಜಜ್ಜಿಕೊಳ್ಬೇಕು. ಸರಿ ಜಜ್ಜಿದ ನಂತರ ಬೆಂದ ಕೋಳಿಗೆ ಇದನ್ನು ಸೇರಿಸಿದರೆ ಕೋಳಿ ಸುಕ್ಕ ರೆಡಿಯಾಗ್ತದೆ. ಸರಿಯಾಗಿ ಜಜ್ಜಿಕೊಳ್ಳುವ. ಜಜ್ಜಿಕೊಂಡಂಥ ಮಸಾಲೆಯನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಹಾಗೆ ಸ್ವಲ್ಪ ಹುಣಸೆ ಹಣ್ಣಿನ ರಸ, ಸ್ವಲ್ಪ ಉಪ್ಪು, ಮಸಾಲೆಗೆ ಸ್ವಲ್ಪ ಉಪ್ಪು ಉಪ್ಪು ಬೇಕಾಗ್ತದೆ. ಈಗ ಮಿಕ್ಸ್ ಮಾಡಿಕೊಳ್ಬೇಕು.
ತುಂಬ ಟೇಸ್ಟಿಯಾಗಿರ್ತದೆ. ಊಟದ ಜೊತೆಗೆ ಒಳ್ಳೆ ಕಾಂಬಿನೇಷನ್. ಈಗ ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ತೇನೆ. ನೀವು ಬೇಕಾದ್ರೆ ಹಾಕ್ಕೊಳ್ಬೋದು, ಇಲ್ಲದ್ರೆ ಸ್ಕಿಪ್ ಮಾಡ್ಬೋದು. ಒಂದೆರಡು ನಿಮಿಷ ಬೆಂದರೆ ಚಿಕನ್ ಸುಕ್ಕ ರೆಡಿ. ನೀವು ಮಾಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ.